ಈಗೆಲ್ಲ ನಾವೆಲ್ಲ ನಿರ್ದೇಶಕಗಳೆಲ್ಲ 2 ಲಕ್ಷ, 3 ಲಕ್ಷ, 4 ಲಕ್ಷ FD ಇಟ್ಬಿಟ್ಟು ಹೊಸದಾಗಿ ನಾವು ಲೋನ್ ಕೊಡಬೇಕು ಅಂತ ಹೇಳ್ಬಿಟ್ಟು ಹೊಸದಾಗೆಲ್ಲ ಅರ್ಜಿಗಳು ತಗೊಂತಾ ಇದ್ದೀವಿ. ಮತ್ತೆ ರೇಷನ್ಗಳದೆಲ್ಲ ನಾವಿಲ್ಲಿ ಸರಿ ಮಾಡಬೇಕು, ವ್ಯತ್ಯಾಸಗಳಿದೆಲ್ಲ ಹೆಗ್ಗಡದೇವನಪುರ ಆಲೂರೆಲ್ಲ ಕೊಡೋದಕ್ಕೆ ಸಮರ್ಪಕವಾಗಿ ವ್ಯವಸ್ಥೆ ಮಾಡಿದೀವಿ. ಮತ್ತೆ ಲೋನ್ ಇವಾಗ ಎಲ್ಲರ ಹತ್ರನೂ ತಗೊಂಡು 50-50 ಸಾವಿರ ಲೋನ್ ಕೊಡಬೇಕು ಅಂತ ಹೇಳ್ಬಿಟ್ಟು FD ನಮ್ಮ ಸ್ವಂತ ಬಂಡವಾಳದ ದುಡ್ಡಿಂದ ನಾವು ಕೊಡೋದಕ್ಕೆ ವ್ಯವಸ್ಥೆ ಮಾಡಿದೀವಿ. ಮತ್ತೆ ಬೆಳೆ ಸಾಲಗಳನ್ನೆಲ್ಲ ನಾವು ಕೊಡೋದಕ್ಕೂ ಮುಂದೆ ವ್ಯವಸ್ಥೆ ಮಾಡಿ ಸಮರ್ಪಕವಾಗಿ ಚೆನ್ನಾಗಿ ನಡೆಯೋದಕ್ಕೆ ನಾವು ವ್ಯವಸ್ಥೆ ಮಾಡಿದೀವಲ್ಲ ಮುಂದೆ.
ಈಗ 3 ಲಕ್ಷ ನಷ್ಟ ಆಗಿದೆ ಅಲ್ವಾ ಸರ್?
ಆ 3 ಲಕ್ಷ ಅದು ಹಿಂದೆ ಅದು ಲೋನ್ 3 ಲಕ್ಷ ಆಗಿರೋದು ಲಾಯರ್ ಫೀಸು, ಆಫೀಸ್ ಎಲ್ಲ ಅದೆಲ್ಲ ಸೇರಿದೆ ಅದರಲ್ಲಿ.
3 ಕೋಟಿ
ನಷ್ಟ ಆದ್ರೆ ಲಾಯರ್ ಫೀಸ್ ಇದೆ.
3 ಲಕ್ಷ ಲಾಸ್ ಅಂದ್ರೆ ಅದಕ್ಕೆ ಕಾರಣ ಒಂದು ಎಲೆಕ್ಷನ್ ನಡೆದಿದ್ದು, ಎರಡನೇದು ಮಿಸ್ಆಪರೇಷನ್ ಆಗಿರೋರ್ಗೆ ಲಾಯರ್ ಫೀಸ್ ಅಂತ ಕೊಟ್ಟಿರೋದ್ರಿಂದ ಆ 3 ಲಕ್ಷ ಅಲ್ಲಿ ಹೋಗಿದೆ.
ಆ ಎಲೆಕ್ಷನ್ 1,60,000 ಆಗಿದೆ, ಲಾಯರ್ ಫೀಸ್ 1 ಲಕ್ಷ ಆಗಿದೆ. ಹೋಗಿದೆ. ಬೇರೆ ಯಾವುದೋ ಮಿಸಾಪ್ರೇಷನ್ ಆಗಿಲ್ಲ ಇಲ್ಲಿ, ಮಿಸಾಪ್ರೇಷನ್ ಆಗಿಲ್ಲ.
ಈ ಕಡೆ ಅರ್ಜಿಗಳು ಬಂದಿರೋ
ಎಲ್ಲ ನಾವು ಸ್ವಂತ ದುಡ್ಡು ಹಾಕಿದೀವಿ ಕೈಯಿಂದ ಅಲ್ಲೆಲ್ಲ ಅಭಿವೃದ್ಧಿಗೆ. ನಾವು 10,000 20,000 ಎಲ್ಲ ಸ್ವಂತ ದುಡ್ಡು ಹಾಕಿ 50,000 ತನಕ ಹಾಕಿದ್ರಲ್ಲ, ಹಾಕ್ಬಿಟ್ಟು ನಾವು ಸ್ವಂತ ದುಡ್ಡು ಹಾಕ್ಬಿಟ್ಟು ಎಲ್ಲ ನಡೆಸ್ತಾ ಇದೀವಿ ಸೊಸೈಟಿಯನ್ನು.
ಹೆಗ್ಗಡದೇವನಪುರ ರೇಷನ್ ಏನ್ ಸಮಸ್ಯೆ ಆಗಿತ್ತು ಸರ್?
ಅದು ಅಲ್ಲಿ ಪರ್ಮಿಷನ್ ಇರಲಿಲ್ಲ, ಪರ್ಮಿಷನ್ ಇಲ್ಲದ ಕಾರಣ ಅದು ತೊಂದರೆ ಆಗಿ ಯಾರೋ ಅರ್ಜಿ ಕೊಟ್ಬಿಟ್ಟಿದ್ರು, ಪರ್ಮಿಷನ್ ಇರಲಿಲ್ಲ ಅಲ್ಲಿ. ಈಗ ಪರ್ಮಿಷನ್ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡಿ ನಾವು ಅದು ಮಾಡಿದ್ದೀವಿ.
ಅಲ್ಲಿನ ಗ್ರಾಮಸ್ಥರಿಗೆ ತೊಂದರೆ ಕೊಡ್ಬೇಕಂದ್ರೆ ಯಾರೋ ಬೇನಾಮಿ ಅರ್ಜಿ ಕೊಟ್ಟವ್ರೆ, ಬೇನಾಮಿ ಅರ್ಜಿ ಕೊಟ್ಟು ಈ ತರ
ಅವ್ರು ಮಾತಾಡ್ಬಿಡಿ ಸರ್, ಹೇಳಿ ಸರ್.
ತೊಂದರೆ ಆಗಿದೆ. ಹೆಗ್ಗಡದೇಂಪುರದಲ್ಲಿ ಯಾರೋ ಬೇನಾಮಿ ಅರ್ಜಿ ಕೊಟ್ಟು ಸುಮಾರು 80 ಜನ ಸೈನ್ ಹಾಕ್ಬಿಟ್ಟಿದ್ರು. ಅದನ್ನ ಈಗ ನಾವೆಲ್ಲ ಹೊಸದಾಗಿ ಅಲ್ಲಿ ನಾವು ಪರ್ಮಿಷನ್ ಮಾಡ್ಬಿಟ್ಟು ಒಂದು ಉಪಕೇಂದ್ರ ತೆರೆಯೋದಕ್ಕೆ ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ. ಸಹಕಾರ ಸಂಘದಿಂದ ಕೊಟ್ಬಿಟ್ಟು ಅಲ್ಲಿ ಈ ತಿಂಗಳಿಂದ ರೇಷನ್ ಕೊಡೋದು ನಾವು ಸರಿ ಮಾಡ್ತಾ ಇದೀವಲ್ಲ ಅಲ್ಲಿ.
ಸರ್ ಹೇಳಿ, ಇವತ್ತು 2-2 ಲಕ್ಷ FD ಇಟ್ಟಿದ್ದೀರಿ, ಹೇಗೆ ಇಂಪ್ರೂವ್ಮೆಂಟ್ ಮಾಡ್ತೀರಿ?
ಕಿರಣ್ ಮಾತಾಡು.
ತುಂಬಾ ತಡ ಆಯ್ತು FD ಇಡೋದು ಅಂತ.
ನಾವು ಈ ಚುನಾವಣೆ ಇಲ್ಲಿ ಅವಿರೋಧ ಆಯ್ಕೆ ಆದಾಗೇನೆ ಮಾತು ಕೊಟ್ಟಿದ್ವಿ ಇಲ್ಲಿನ ಗ್ರಾಮಸ್ಥರಿಗೆ, ಎಲ್ಲರೂ 2-2 ಲಕ್ಷ FD ಇಡ್ತೀವಿ ಅಂತ. ಕಾರಣಾಂತರದಿಂದ ಸ್ವಲ್ಪ ಲೇಟ್ ಆಯಿತು, ಆದರೂ ಎಲ್ಲರೂ FD ಇಟ್ಟಿದ್ದಾರೆ, ಇನ್ನೊಂದಿಬ್ರು ಇಡ್ತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ದಾರೆ. ಆ FD ಇಟ್ಟಿರೋ ಹಣನ ಯಾವುದಾದ್ರೂ ಮಾರ್ಟ್ಗೇಜ್ ಮುಖಾಂತರ ಜನಕ್ಕೆ ಲೋನ್ ಕೊಟ್ಟು ಅದರಿಂದ ಅಭಿವೃದ್ಧಿ ಪಡಿಸ್ಬೇಕು ಸೊಸೈಟಿನ. FD ಅವ್ರಿಗೆ ಕಮ್ಮಿ ಬಡ್ಡಿ ಕೊಟ್ಟು ಜನದ ಹತ್ರ ಸ್ವಲ್ಪ ಜಾಸ್ತಿ ಇಸ್ಕೊಂಡು ಅದ್ರ ಬರುವಂಥ ಲಾಭನ ಸೊಸೈಟಿ ನಡೆಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ.
ಇಂಪ್ರೂವ್ಮೆಂಟ್ ಆಗುತ್ತಾ ಇದರಿಂದ?
ಖಂಡಿತವಾಗ್ಲೂ ಆಗುತ್ತೆ. ಯಾಕಂದರೆ ಸೊಸೈಟಿ ಲಾಭಕ್ಕೆ ಬಂದರೆ ಮುಂದಿನ ದಿನಗಳಲ್ಲಿ ಜನನು ಟ್ರಾನ್ಸಾಕ್ಷನ್ ಮಾಡ್ತಾರೆ, ಮತ್ತು FD ಇಡೋಕ್ಕೂ ಧೈರ್ಯವಾಗಿ ಮುಂದೆ ಬರ್ತಾರೆ. ಇಲ್ಲಿ ಇಷ್ಟು ದಿವಸ ಯಾವುದೋ ತೊಂದರೆಗಳಿಂದ ಮಿಸ್ಆಪ್ರೇಷನ್ ಆಗಿದ್ದರಿಂದ ಜನ FD ಇಡೋಕ್ಕೆ ಭಯ ಪಡ್ತಿದ್ರು. ಈಗ ಎಲ್ಲ ನಿರ್ದೇಶಕರೇ ಮೊದಲು FD ಇಟ್ಟು ಜನಗಳಿಗೆ ಮನವರಿಕೆ ಮಾಡಿ ಮತ್ತೆ FD ಇಡ್ಸೋಕ್ಕೆ ಮಾಡ್ತೀವಿ.
ಓಕೆ, ಇವತ್ತಿನ ಒಂದು ಕಾರ್ಯಕ್ರಮದ ಬಗ್ಗೆ.
ಕಾರ್ಯಕ್ರಮ ಇವಾಗ ನಿರ್ದೇಶಕರೆಲ್ಲ ಠೇವಣಿ ಮೊತ್ತ ಇಟ್ಟು ಇದು ಮಾಡಿದ್ವಿ. ಬರೇ ನಿರ್ದೇಶಕರೇ ಠೇವಣಿ ಮೊತ್ತ ಇಕ್ಕಿ ಅದರಿಂದನೇ ಆಗಲ್ಲ, ಜನ ಬಂದು ಹೋಗ್ತಾ ಇರಬೇಕು ಸಂಸ್ಥೆಗೆ. ಹಿಂದೆ ಗೋಲ್ಡ್ ಲೋನ್ ಎಲ್ಲನೂ ರನ್ನಿಂಗಲ್ಲಿತ್ತು. ಆಮೇಲೆ ಸರ್ಕಾರಿ ಉದ್ಯೋಗ ಆಗಿರೋರಿಗೆ ಅವ್ರಿಗೂ ಲೋನು ಅವೆಲ್ಲ ಕೊಟ್ಟು ಇದು ಮಾಡಿದ್ರೆ ಜನ ಬೇರೆ ಕಡೆಗೆ ಗಿರ್ವಿ ಅಂಗಡಿಗಳಿಗೆ ಹೋಗಿ ಅಲ್ಲಿ ಸೇಟುಗಳು ತವ ಹೆಚ್ಚಿಗೆ ಬಡ್ಡಿ ಕೊಡೋದ್ರ ಬದಲು ಇಲ್ಲೇ ಕಮ್ಮಿ ಪರ್ಸೆಂಟ್ ಹಂಗೆ ಗೋಲ್ಡ್ ಲೋನ್ ಎಲ್ಲ ಇಕ್ಕಿ, ಆಮೇಲೆ ಸರ್ಕಾರಿ ಕೆಲ್ಸದಾಗಿರೋರ್ಗೂ ಕೂಡ ಅವರು ಕೂಡ ಲೋನ್ ಕೊಟ್ಟರೆ ತಿಂಗ್ಳಿಗೂ ರಿಕವರಿ ಮಾಡಿ ಇದು ಇಂಪ್ರೂವ್ ಮಾಡಬೇಕು ಅಂತ ಎಲ್ಲ ಒಂದು ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ಎಲ್ಲ ಸಾರ್ವಜನಿಕರು, ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಬಂದು ಸಹಕಾರ ಮಾಡಿದ್ರೆ ಇದು ಒಳ್ಳೆಯ ಮಟ್ಟಕ್ಕೆ ಹೋಗ್ತದೆ ಅಂತ ಒಂದು ಆತ್ಮವಿಶ್ವಾಸ ಇದೆ.
ನಾಮಿನಿ ನಿರ್ದೇಶಕರು ಸಭೆಗೆ ಬಂದಿಲ್ಲ ಅಂತ.
ನಾಮಿನಿ ನಿರ್ದೇಶಕರು ಮಾಡಿದ್ದೀವಿ, ಏನೋ ಕಾರಣಾಂತರದಿಂದ ತೊಂದರೆ ಆಗಿದೆ, ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಬರ್ತಾರೆ, ಅವರು ಕೂಡ ಕೈ ಜೋಡಿಸ್ತಾರೆ ಅಂತ ಈ ಸಂದರ್ಭದಲ್ಲಿ.